ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಅಶ್ವತ್ಥ ಮರಕ್ಕೆ ಅಂದರೆ ಅರಳಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಿದರೆ ಸಂತಾನ ಪ್ರಾಪ್ತಿ ಆಗುತ್ತಾ ಎಂಬುದರ ಬಗ್ಗೆ ಕೆಲವರಿಗೆ ಡೌಟುಗಳಿತ್ತು. ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಖಂಡಿತವಾಗಿ ಇದು ದೇವರ ಮರ ಅಂತಲೇ ನಾವು ಹೇಳ್ತೀವಿ. ಈ ವೃಕ್ಷಕ್ಕೆ ನೀವು ಪೂಜೆ ಸಲ್ಲಿಸಿದ್ದೇ ಆದರೆ ಖಂಡಿತವಾಗಿ ಸಂತಾನ ಪ್ರಾಪ್ತಿ ಆಗೇ ಆಗತ್ತೆ. ಅದು ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ಕೆಲವೊಂದು ಜನರಿಗೆ ವಿವರಗಳು ಗೊತ್ತಿರಲ್ಲ. ಮಾಡುವ ವಿಧಾನ ಹೇಗೆ ಅಂತ ಹೇಳಿದ್ರೆ, ಮುಖ್ಯವಾಗಿ ನಿಮಗೆ ದೇವರ ಮೇಲೆ ಪೂರ್ಣವಾದ ನಂಬಿಕೆ, ವಿಶ್ವಾಸ, ಭಕ್ತಿ, ಶ್ರದ್ಧೆ ಅನ್ನೋದು ಮೂಲವಾಗಿ ಬೇಕಾಗುತ್ತೆ. ಅದು ಇದ್ರೇ ಆ ವೃಕ್ಷಕ್ಕೆ ಹೋಗಿ ನೀವು ಪೂಜೆ ಮಾಡಿ. ಅಪನಂಬಿಕೆಯಿಂದ ಯಾರೋ ಹೇಳಿಕೊಟ್ರು ಏನೋ ಆಗುತ್ತೋ ಇಲ್ವೋ ಒಂದು ಅಪನಂಬಿಕೆಯಿಂದ ಯಾವುದೇ ಕಾರಣಕ್ಕೂ ನೀವು ಪೂಜೆ ಮಾಡೋಕ್ಕೂ ಹೋಗಬೇಡಿ. ಈ ಥರ ಮಾಡಿದರೆ ಖಂಡಿತವಾಗಿ ನಿಮಗೆ ಪ್ರಾಪ್ತಿ ಸಿಗಲ್ಲ. ಇದು ಮಾಡುವಂಥ ರೀತಿ ಹೇಗೆ ಅಂತಂದರೆ, ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ 4ರಿಂದ 6:30 ಒಳಗಡೆನೆ ತಣ್ಣೀರಿನಲ್ಲಿ ಗಂಡ ಹೆಂಡತಿ ಇಬ್ಬರು ಸ್ನಾನ ಮಾಡಬೇಕು. ಮಾಡಿಕೊಂಡು ಮಡಿ ಮೈಲಿಗೆಯಿಂದ ಅಶ್ವತ್ಥ ವೃಕ್ಷಕ್ಕೆ ಹೋಗಿ 48 ಬಾರಿ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡುವ ಸಂದರ್ಭದಲ್ಲಿ ನಿಮ್ಮ ಬೇಡಿಕೆ ಏನಿರುತ್ತೋ, ಸಂತಾನ ಬಗ್ಗೆ ನಿಮಗೇನು ಬೇಡಿಕೆ ಇರುತ್ತೋ ಆ ಬೇಡಿಕೆಯನ್ನು ಮನದಲ್ಲಿ ಹೇಳಿಕೊಂಡು 48 ಬಾರಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಇನ್ನು ಕೆಲವರು ಇನ್ನು 108 ಸಲ ಬೇಕಾದ್ರೂ ಮಾಡ್ಬೋದು, ನಿಮ್ಮ ಭಕ್ತಿ ಅದು. ಓಕೆ, 48 ಸಲ ಮಾಡಿದ್ರು ಸಾಕು. ಖಂಡಿತ ಮಾಡಿದ್ದೇ ಆದರೆ ಖಂಡಿತವಾಗಿ ನಿಮಗೆ ಸಂತಾನ ಪ್ರಾಪ್ತಿ 100ಕ್ಕೆ 100ರಷ್ಟು ಆಗುತ್ತೆ. ಈ ರೀತಿ ನೀವೇನಾದರೂ ಸಮಸ್ಯೆಗಳು ನಿಮಗೆ ಕಂಡು ಬಂದಲ್ಲಿ ನಮಗೆ ನೇರವಾಗಿ ಫೋನ್ ಮಾಡಿ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಇಲ್ಲ ನೇರವಾಗಿ ನೀವೇ ಹೋಗಿ ಈ ವಿಧಾನವನ್ನು ಮಾಡಿದರೂ ಸಹ ಈ ಸಂತಾನ ಪ್ರಾಪ್ತಿ ಸಮಸ್ಯೆಯಿಂದ ಸಂಪೂರ್ಣ ಹೊರಗೆ ಬರ್ತೀರ. ಧನ್ಯವಾದಗಳು.